ವಚನಕಾರರಲ್ಲಿ ಒಂದು ವ್ಯತ್ಯಾಸ ಆಧುನಿಕರಲ್ಲಿ ಮತ್ತು ಅವರಲ್ಲಿ. ಆ ಹಿಂದಿನ ವಚನಕಾರರು ಆಧ್ಯಾತ್ಮದ ಬಳುವಳಿಯಲ್ಲಿ ಸಮಾಜೋನ್ನತಿಯನ್ನು ತಲೆಯಲ್ಲಿಟ್ಕೊಂಡು ಸಮಷ್ಟಿಯನ್ನು ಬೆಳಗಲಿಕ್ಕೆ ಅವರು ಬರೆದರು. ಇಲ್ಲಿ ಆಧುನಿಕತೆಗೆ ನಾವು ಬಂದಾಗ ನಮಗೆ ಆಧ್ಯಾತ್ಮದ ಬಹುಶಃ ಲವಲೇಶವೂ ಇಲ್ಲ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಒಬ್ಬ ಅಲ್ಲಿ ಶರಣ ವಚನ ಬರೀತಾನೆ, ಲಿಂಗ ಇಷ್ಟಲಿಂಗ, ಅದು ಅಲ್ಲಿದು ಬತ್ತು ಇಲ್ಲಿದು ಬತ್ತು, ಗುರು ಕೊಟ್ಟ ಅದನ್ನು ಬಿಡಬಾರ್ದು, ಎದಿ ಮೇಲೆ ಇರಬೇಕು, ಬಗಲಾಗಿರಬೇಕು ಅಂತ ಬರೀತಾನೆ. ಹೆಸರು ಹೇಳುದಿಲ್ಲ, ಹೆಸರು ಗೊತ್ತದ ನನಗೆ. ಅವನು ಮನೆ ಮನೆ ಮಂದಿಗೆ ಲಿಂಗಿಲ್ಲ. ಯಾವ ಅಧಿಕಾರ ಇದೆ ನಿಮಗೆ ಇಲ್ಲದನ್ನು ಹೇಳೋದು? ಹೇಳ್ತಾರೆ ಕವಿ ಬಗ್ಗೆ ವ್ಯಾಖ್ಯಾನ ಮಾಡುವಾಗ ರವಿ ಕಾಣೋದನ್ನು ಕವಿ ಕಾಣ್ತಾನೆ ಅಂತ. ಬ್ಯಾಡ್ರಿ, ನಮಗೆ ರವಿ ಕಾಣೋದು ಕವಿ ಕಾಣೋದು ಬೇಡ. ಅನುಭಾವಪೂರ್ಣವಾಗಿ ವಚನಗಳು ಬರಲಿ, ಅನುಭಾವದ ನೆಲೆಯಿಂದ ವಚನಗಳು ಬರಬೇಕು, ಆಚಾರ ಸಂಪನ್ನವಾಗಿರಬೇಕು. ಅಪ್ಪಟ ಇಂಗ್ಲೀಷ್ನಲ್ಲಿ ಬರೀರಿ, ಅಪ್ಪಟ ಹಿಂದಿಯಲ್ಲಿ ಬರೀರಿ. ಭಾಷಾದ್ವೇಷಗಳು ನಾವಲ್ಲ ಕನ್ನಡಿಗರು. ನಮ್ಮಲ್ಲಿ ಯಾರೇ ಒಬ್ಬರು ಬೇರೆ ಭಾಷೆಯವರು ಮಾತಾಡ್ಲಿಕ್ಕೆ ಬಂದ್ರೆ ನಾವು ಮರಾಠಿಗರು ಬಂದು ಮಹಾರಾಷ್ಟ್ರದಿಂದ ಮಾತ್ರ ಕಾಯಿ ಪಾಜಲೆ ಅಂತ ಕೇಳ್ತೀವಿ ನಾವು. ಇಲ್ಲಿ ಕನ್ನಡಿಗನ ಬಂದು ಮರಾಠ ಸಾಂಗ್ಲ್ಯಾಗ ಹೋಗ್ರಿ, ನೀವು ಅಂಗಡಿಯಾಗ ಹೋದ ಕೂಡಲೇ ಕನ್ನಡದವ್ ನನಗೆ ಗೊತ್ತದ, ಕಾಯಿ ಪೈಜೆ ತುಮಾಲ ಅಂತ ನಾವು ಏನು ಬೇಕ್ರಿ ಅನ್ನಂಗಿಲ್ಲ ನಮ್ಮ ನೋಡಿ. ಎಂಥ ಸ್ವಾಭಿಮಾನ ಹುಟ್ಟುತ್ತದ. ಆ ನೀರಾಗ ಹಂಗೈತೆ ಅನ್ನತ್ತನ್ನ, ಆ ನೀರಾಗ ಹಂಗದ. ನಮ್ಮ ನೀರಾಗ ಎಲ್ಲರನ್ನೂ ಕರ್ಕೊಳ್ಳೋದು, ಅವ್ರೊಳಗೆ ಹೋಗೋದು, ಅಟ್ಟು ಅವ್ರಿಗೆ ಕೊಟ್ಟ ಅಂಗಳದಾಗ ನಾವು ಮಲ್ಕೊಳ್ಳೋದು. ಇದು ಬೇಡ, ಇದು ಬೇಡ. ಕನ್ನಡ ಸಾರಸ್ವತ ಲೋಕ ಭಾಳ ಭಾಳ ಶ್ರೀಮಂತದ ನಮ್ಮದು. ಆ ಶ್ರೀಮಂತ ಲೋಕಕ್ಕೆ ಶ್ರೀಮಂತಿಕೆಯನ್ನು ತಂದು ಕೊಟ್ಟವರು ಹನ್ನೆರಡನೇ ಶತಮಾನದ ಶರಣರು, ಆಮೇಲೆ ಹದಿನಾರನೇ ಶತಮಾನದ ದಾಸವರೆಣ್ಯರು. ಅದನ್ನು ನಾವು ಮರಿಬಾರ್ದು. ಹೀಗೆ ಆಧುನಿಕ ವಚನಕಾರರಲ್ಲಿ ಇದೊಂದು ಕೊರತೆ ನನಗೆ ಎದ್ದು ಕಾಣಿಸ್ತದ ಅಂತ ಅನಿಸ್ತು. ಆಚಾರ ಪೂರ್ಣರಾಗಿರಬೇಕು. ನಾವು ಏನು ಆಚರಿಸ್ತೀವಿ ಅದನ್ನು ಅದನ್ನು ಬರೆದು ಮಂದಿಗೆ ಹೇಳೋನು, ಅದು ಸ್ವಲ್ಪ ಅದು ಆಪ್ಯಾಯಮಾನ ಆಗಬಹುದೇನೋ ಅಂತ ನನ್ನ ಅನಿಸಿಕೆ. ಒಟ್ಟಿನ ಮೇಲೆ ಆ ವಚನ ಅದು ಪಚನವಾಗಬೇಕಾದರೆ ಅದು ರಚನೆ ಸುಂದರವಾಗಿರಬೇಕು, ಅದು ಮನಕ್ಕೆ ಮುಟ್ಟಬೇಕು. ಅದು ಮನಕ್ಕೆ ಮುಟ್ಟಿದಾಗ ಆ ಮನ ಘನಮನ ಆಗ್ತದೆ. ಘನಮನ ಯಾವಾಗ ಆಗ್ತದೋ ಆವಾಗ ಅವ ನಿರ್ಮನ ಆಗ್ತದೆ. ನಿರ್ಮನ ಆದಾಗ ಪರಿಶುದ್ಧಾತ್ಮನಾಗ್ತಾನೆ. ಇಂಥ ಒಂದು ಭವ್ಯ ವಚನಗಳನ್ನು ಕಟ್ಟುವ ಪರಿಪಾಠನ್ನು ಈಗ ವಚನಗಳನ್ನು ಸಣ್ಣ ಬರೆಯೋಣ, ಆಮೇಲೆ ಜನಕ್ಕೆ ಮುಟ್ಟುವಂಗೆ ಬರೆಯೋಣ, ಆಚಾರದಿಂದ ಬರೆಯೋಣ. ದಯವಿಟ್ಟು ಆಧ್ಯಾತ್ಮವನ್ನು ಅಧ್ಯಯನ ಮಾಡಿ ಆಚರಣೆಗೆ ತಂದು ವಚನಗಳನ್ನು ಬರೆದದ್ದಾದ್ರೆ ನಮ್ಮ ವಚನಗಳು ಶಾಶ್ವತವಾಗಿ ಉಳಿತಾವೆ. ನೋಡ್ರಿ, ಚಂದಂಗೆ ರೊಟ್ಟಿ ಮಾಡಿ ಶಿಸ್ತು ಬೇಯಿಸಿ ಒಂದು ತಿಂಗಳು ತಿನ್ರಿ, ಏನೂ ಆಗೋದಿಲ್ಲ. ಒಣಗಸ್ರಿ, ಮುಂದಿನ ವರ್ಷ ತಿನ್ರಿ, ಕಾರ್ವೇಳೆ ಕಲಸ್ಕೊಂಡು ಭಾಳ ರುಚಿ ಎತ್ತದ. ಅದ ಚಪಾತಿ ಶಿಸ್ತಂಗೆ ಎಣ್ಣೆಯಾಗ ಮಾಡಿ ಇಂದಿನ ಚಪಾತಿ ನಾಳೆ ಮುಂಜಾನೆ ತಿಂದ್ರಿ ಹೊಟ್ಟೆ ಜಾಡಿಸ್ತದೆ. ಎಣ್ಣೆ ಹಚ್ಚಿ ಚಪಾತಿ ಮಾಡೋದು ಬೇಡ, ಶಿಸ್ತಂಗೆ ಚರಾಚರನ್ನಾದಿ ರೊಟ್ಟಿ ಮಾಡಿ ಒಣಗಿಸಿಟ್ಟು ಶೇಂಗಾದ ಕಾರಿಗೆ ಬೇಳೆ ಮಾಡಿ ಕಟತಾ ಕಟದೀವಂದ್ರೆ ಅದು ನಮಗೆ ಆಪ್ಯಾಯಮಾನ, ಅದು ನಮಗೆ ಆಪ್ಯಾಯಮಾನ. ಇಲ್ಲದೆ ಹೋದ್ರೆ ಅರ್ಥ ಇಲ್ಲ, ಅರ್ಥ ಇಲ್ಲ.
ಅರ್ಥ ಇಲ್ಲ. ಅಂಥ ಅವ್ರ ಮುಂದೆ ನಾನು ಮಾತಾಡೋದಂದ್ರೆ ಸ್ವಲ್ಪ ಸಂಕೋಚ ಇದ್ದರೂ ಕೂಡ ಧೈರ್ಯನ, ಏನೋ ಅಂದ್ರು ನಮ್ಮ ಗುರುಗಳದಾರ ಬಿಡಿ, ಏನು ಮಾಡೋ ಇದ್ರಾಗಂತ ಇದೊಂದು ಮಂಡ ಧೈರ್ಯ ರೀ ನಮ್ಮದು. ಹಾಂ, ಮಂಡ ಧೈರ್ಯದಲ್ಲಿ ಹಿಂಗೆ ಮಾತಾಡಕತ್ತೀನಿ, ನಾ ಏನು ಮಾತಾಡ್ತಾನೆ ನನಗೆ ಗೊತ್ತಿಲ್ಲ. ಒಟ್ಟಿನ ಮೇಲೆ ಸ್ವತಃ ಆದರ್ಶ ಜೀವನವನ್ನು ನಡೆಸಿ ಆದರ್ಶ ಬದುಕನ್ನು ಬದುಕಿ ಶರಣರು ಬರೆದರು. ನಾವು ಶರಣರ ವಚನಗಳ ಬರೆಯುವುದನ್ನು ಅನುಕರಿಸ್ತೇವೆ ಹೊರತು ಅವ್ರ ಬದುಕನ್ನು ಅನುಸರಿಸಿಲ್ಲ. ಆ ಬದುಕನ್ನು ನಾವು ಕೂಡ ಅನುಸರಿಸೋಣ. ವೇಷವೊಂದು ಭಾಷೆಯೊಂದು ಆಗಬಾರದು, ಭಾವವೊಂದು ಆಗಬಾರದು. ಬದುಕು ಭಾವ ಎರಡೊಂದಾದಾಗ ಮಾತ್ರ ಆ ವಚನ ಶಾಶ್ವತ. ಒಂದು ವಚನ, ಮಾನವೀಯ ಧರ್ಮದ ನೆಲೆಯಲ್ಲಿ, ಮಾನವೀಯ ಧರ್ಮದ ಮಹತೆಯ ನೆಲೆಯಲ್ಲಿ ಮನವ ಹದಗೊಳಿಸಿದೊಡೆ ಜನುಮ ಪಾವನ. ಮಾನವೀಯ ಧರ್ಮದ ಮಹತೆಯ ನೆಲೆಯಲ್ಲಿ ಮನವ ಹದಗೊಳಿಸಿದೊಡೆ ಜನುಮ ಪಾವನ. ಸುಕರ್ಮ ಕುಕರ್ಮಗಳ ಪರಿಯನರಿತು, ಸುಕರ್ಮ ಕುಕರ್ಮಗಳ ಪರಿಯನರಿತು ನಡೆಯಲದುವೇ ಮಧುರ ಸಾಧನೆ, ನಡೆಯಲದುವೇ ಮಧುರ ಸಾಧನೆ. ಶ್ರೀ ಚನ್ನಚೇತನ ನಿಷ್ಠೆಯಿಂದ ನಿಜ ಸಾಧನೆಯ ಮಾರ್ಗದಿ, ನಿಷ್ಠೆಯಿಂದ ನಿಜ ಸಾಧನೆಯ ಮಾರ್ಗದಿ ಕ್ರಮಿಸುವ ನಿರಾಳರ ತೋರಿ ಬದುಕಿಸಯ್ಯ, ನಿರಾಳರ ತೋರಿ ಬದುಕಿಸಯ್ಯ ಅಂತ ನಿರಾಳರ ತೋರಿಸುವಂಥ ಒಂದು ವಚನ. ವಚನ ರಚನೆಯು ಕೆಲವರಲ್ಲಿ ಕೃತ್ರಿಮೆಯ ಕಡಲುಕ್ಕಿ ಹರಿಯುತ್ತಿಹುದ ಕಂಡೆ. ವಚನ ರಚನೆಯು ಕೆಲವರಲ್ಲಿ ಕೃತ್ರಿಮತೆಯ ಕಡಲುಕ್ಕಿ ಹರಿಯುತ್ತಿಹುದ ಕಂಡೆ. ಕವನ ಸೃಷ್ಟಿಯಲ್ಲಿ ಭಾವನೆಯ ಹುಸಿ ಹಕ್ಕಿ, ಕವನ ಸೃಷ್ಟಿಯಲ್ಲಿ ಭಾವನೆಯ ಹುಸಿ ಹಕ್ಕಿ ಗರಿ ಬಿಚ್ಚಿ ಹಾರಾಡುತ್ತಿಹುದ ಕಂಡೆ, ಗರಿ ಬಿಚ್ಚಿ ಹಾರಾಡುತ್ತಿಹುದ ಕಂಡೆ. ಲೆಕ್ಕಣಿಕೆಯಿಂದ ಮೂಡಿ ಬರುವುದೊಂದು ಪರಿ, ಲೆಕ್ಕಣಿಕೆಯಿಂದ ಮೂಡಿ ಬರುವುದೊಂದು ಪರಿ, ನಡೆಯೊಂದು ಪರಿ ಇರುವುದನ್ನು ನಾ ಕಂಡೆ, ಇರುವುದನ್ನು ನಾ ಕಂಡೆ. ಆಚರಿಸದ ಆಚಾರ, ಆಚರಿಸದ ಆಚಾರ ಬರಹದಲ್ಲಿರುವುದ ಕಂಡೆ. ಹುರುಳಿಲ್ಲದ ಉಪದೇಶ ಹರಳುಗಟ್ಟಿಹುದ ಕಂಡೆ, ಹುರುಳಿಲ್ಲದ ಉಪದೇಶ ಹರಳುಗಟ್ಟಿಹುದ ಕಂಡೆ. ವೇಷ ಒಂದು ಭಾಷೆ ಮತ್ತೊಂದು ಹೆಡೆಯೆತ್ತಿ ಆಡುತ್ತಿಹುದ ಕಂಡೆ. ವೇಷ ಒಂದು ಭಾಷೆ ಮತ್ತೊಂದು ಹೆಡೆಯೆತ್ತಿ ಆಡುತ್ತಿಹುದ ಕಂಡೆ. ಶ್ರೀ ಚನ್ನಚೇತನ ಶರಣರಾಳದಿ ಇಳಿದು, ಶರಣರಾಳದಿ ಇಳಿದು ಅನುಭಾವದಂಗಣದಿ, ಅನುಭಾವದಂಗಣದಿ ಅರಳಿಸುವವರು ವಿರಳಾತಿ ವಿರಳರು, ವಿರಳಾತಿ ವಿರಳರು. ಆ ವಿರಳರಲ್ಲಿ ಮರಿಗುದ್ದಿ ನಿರುಪಾದಿಶರ ಬದುಕು ಬರಹ ಒಂದಾಗಿರುವುದ ಕಂಡು ಮುದಗಂಡೆ ನೋಡ, ಒಂದಾಗಿರುವುದ ಕಂಡು ಮುದಗೆಂ ಮುದಗೊಂಡೆ ನೋಡ, ಮುದಗಂಡೆ ನೋಡ.